ಹಾಯ್ ಹಲೋ ಸಮಸ್ತ ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ ನಮ್ಮ all competitive exams 9686K YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಈಗ ಹತ್ತಿರದಲ್ಲಿ ಬರುವಂತಹ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, PDO ಆಗಿರ್ಬೋದು, ಇನ್ನಿತರ ಹತ್ತು ಹಲವು ಆ ಒಂದು TET ಆಗಿರ್ಬೋದು, ಆಮೇಲೆ ಅದಕ್ಕೆ ಸಂಬಂಧಪಟ್ಟ GPSTR exam, HSTR exam ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಹಲವು ಹತ್ತು ಎಕ್ಸಾಮ್ಗಳಿಗೆ ಆ ಒಂದು ತಮಗೆ ಉಪಯುಕ್ತ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಒಂದು all competitive exams team ವತಿಯಿಂದ ಆ ಒಂದು FDA, SDA ಇನ್ನು ಮುನ್ನ ಮುಂತಾದ ಪರೀಕ್ಷೆಗಳಿಗೆ ಸಾಮಾನ್ಯ ಕನ್ನಡ ಏನು ಪತ್ರಿಕೆ ಇರುತ್ತೋ ಆ ಒಂದು ಪತ್ರಿಕೆಗೆ ಅನುಕೂಲ ಆಗಲಿ ಅನ್ನುವ ಒಂದು ದೃಷ್ಟಿಯಿಂದ ಪಠ್ಯಕ್ರಮಕ್ಕೆ ಒಂದು ಅನುಗುಣವಾಗಿ 6ರಿಂದ 12ನೇ ತರಗತಿಯವರೆಗಿನ ಕರ್ನಾಟಕ ರಾಜ್ಯ ಸರ್ಕಾರದ ಪಠ್ಯಪುಸ್ತಕಗಳ ಆಧಾರಿತವಾಗಿರುವಂತಹ ಕೆಲವೊಂದಿಷ್ಟು ಆ ಒಂದು ಕೀ ಪಾಯಿಂಟ್ಸ್ಗಳ ಮೂಲಕ ಆಗಿರ್ಬೋದು ಅಥವಾ ಒಂದು ವಿವರಣಾತ್ಮಕವಾಗಿರುವ ಒಂದು ವಿವರಣೆಯ ಮೂಲಕ ಈ ಒಂದು ಸೆಷನನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇದೊಂದು PDF ರೂಪದ ಇರುತ್ತೆ. ಇದನ್ನು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಇದನ್ನು ನಿಮಗೆ ಡಿಕೋಡ್ ಮಾಡ್ತಾ ಹೇಳ್ತಾ ಹೋಗ್ತೀವಿ. ಅದ್ರ ಜೊತೆಗೆ ನೀವು ಕೂಡ ಏನು ಮಾಡಬೇಕಂದ್ರೆ ಆ ಒಂದು ಪೆನ್ನು ಮತ್ತು ಪೇಪರನ್ನು ತೆಗೆದುಕೊಂಡು ಏನು ಮಾಡಬೇಕಂದ್ರೆ ಬರ್ಕೊತಾ ಹೋಗಬೇಕು. ಅದರಿಂದ ತಮಗೆ ಹೆಲ್ಪ್ ಆಗುವಂಥ ಒಂದು ಸಾಧ್ಯತೆಗಳು ಜಾಸ್ತಿ ಇರ್ತವೆ ಅಂತಕ್ಕಂಥದ್ದು ಹೇಳ್ತಾ, ಇವಾಗ ಎಲ್ಲರೂ ಕೂಡ ನಮ್ಮ ಒಂದು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈಗ ಒಂದು ಲೈಕ್ ಮುಖಾಂತರ ನಮ್ಮ ಒಂದು ಸೆಷನನ್ನು ಸ್ಟಾರ್ಟ್ ಮಾಡೋಣ, ಓಕೆನಾ? 6ರಿಂದ 12ನೇ ತರಗತಿವರೆಗಿನ ಕರ್ನಾಟಕ ರಾಜ್ಯ ಪಠ್ಯಪುಸ್ತಕಗಳ ಒಂದು ಸಂಪೂರ್ಣ ಒಂದು ಸಮಗ್ರ ವಿಚಾರಗಳನ್ನು ಈ ಒಂದು ಸೆಷನ್ನಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ವರ್ಣಮಾಲೆ, ಸಂಧಿಗಳು, ಸಮಾಸಗಳು, ಆಮೇಲೆ ನಾಮಪದ, ಕ್ರಿಯಾಪದ, ಕೃದಂತ, ತದ್ಧಿತಾಂತ, ಅವ್ಯಯ, ವಾಕ್ಯಗಳು, ಛಂದಸ್ಸು, ಅಲಂಕಾರ, ಲೇಖನ ಚಿಹ್ನೆಗಳಂತಕ್ಕಂಥದ್ದನ್ನೆಲ್ಲವನ್ನು ಈ ನಾವೊಂದು ಈ ವಿಡಿಯೋನಲ್ಲಿ ಡಿಸ್ಕಷನ್ ಮಾಡ್ತೀವಿ. ಜೊತೆಗೆ ಕನ್ನಡ ಪದ ಸಂಪತ್ತು ಅಂದರೆ ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ನುಡಿಗಟ್ಟುಗಳು, ಇಂಗ್ಲೀಷ್ ಪದಗಳು, ಅನ್ಯದೇಶೀಯ ಅನ್ಯ ಪದಗಳು, ತತ್ಸಮ ತದ್ಭವಗಳು, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರೋ ಹಾಗೆ ಕೃತಿಗಳು ಮತ್ತು ಕೃತಿಯನ್ನು ಬರೆದಿರ್ತಕ್ಕಂಥ ಲೇಖಕರು, ಜೊತೆಗೆ ಕೃತಿಗಳು ಮತ್ತು ಪ್ರಶಸ್ತಿಗಳು, ಆ ಕೃತಿಗಳು, ಸಾಹಿತ್ಯ ಪ್ರಕಾರಗಳು, ಜೊತೆಗೆ ಕವಿಗಳು, ಅನ್ವರ್ಥಕ ನಾಮಗಳು, ಕವಿಗಳು, ಕಾವ್ಯಗಳ ನಾಮಗಳು ಮತ್ತು ವಚನಕಾರರು ಮತ್ತು ಅಂಕಿತ ನಾಮಗಳು ಅಂತಕ್ಕಂಥ ಒಂದು ಆ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಸೆಷನನ್ನು ಇಲ್ಲಿ ನಾನು ನಿಮಗೆ ಆ ಒಂದು ಕಂಪ್ಲೀಟಾಗಿ ಮಾಡಿಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಆ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಈಗ ನಿಮಗೆ ಈಗಾಗಲೇ ಏನು ಹೇಳಿದೆವು ಅಂದರೆ ಮೇನ್ ಮೇನ್ ಟಾಪಿಕ್ಸ್ಗಳು ಯಾವ್ಯಾವ ಟಾಪಿಕ್ಸ್ಗಳು ನಾವೆಲ್ಲ ಡಿಸ್ಕಷನ್ ಮಾಡ್ತೀವಿ ಅಂತ ಹೇಳಿದೆ. ಇವಾಗ ಆ ಟಾಪಿಕ್ಗಳ ಆಧಾರಿತವಾಗಿ ಏನು ಮಾಡ್ತಾ ಹೋಗೋಣ ಅಂದರೆ ಒಂದೊಂದನ್ನಾಗಿ ಆ ಡಿಸ್ಕಷನನ್ನು ಮಾಡ್ತಾ ಹೋಗೋಣ. ಇಲ್ಲಿ ಶಬ್ದಮಣಿ ವ್ಯಾಕರಣ ಗ್ರಂಥದಲ್ಲಿರುವ 8 ಅಧ್ಯಾಯಗಳು ಇರ್ತಕ್ಕಂಥದ್ದು ಯಾವ್ಯಾವ ಇದ್ದಾವೆ ಅಂದರೆ ಸಂಧಿ, ನಾಮ, ಸಮಾಸ, ತದ್ಧಿತ, ಆಖ್ಯಾತ, ಧಾತು, ಅಪಭ್ರಂಶ ಮತ್ತು ಅವ್ಯಯ ಅಂತಕ್ಕಂಥ ಒಟ್ಟು 8 ಅಧ್ಯಾಯಗಳು ಯಾವ ಒಂದು ವ್ಯಾಕರಣ ಗ್ರಂಥದಲ್ಲಿದ್ದಾವೆ ಅಂದರೆ ಶಬ್ದಮಣಿ ದರ್ಪಣದಲ್ಲಿ ಇದ್ದಾವೆ ಅಂತಕ್ಕಂಥದ್ದು. ಈಗ ಶಬ್ದಮಣಿ ದರ್ಪಣ ಗ್ರಂಥದ ಕೊನೆಯಲ್ಲಿರುವ ಈ ಅಧ್ಯಾಯವು ಆ ಶಬ್ದಾರ್ಥ ನಿರ್ಣಯವನ್ನು ತಿಳಿಸಲು ಉಪಯುಕ್ತವಾಗಿದೆ ಅಂತಕ್ಕಂಥದ್ದು. ಅದು ಯಾವುದಂದರೆ ಆ ಪ್ರಯೋಗ ಸಾರ ಅಂತಕ್ಕಂಥದ್ದು ಆ ಒಂದು ಶಬ್ದಾರ್ಥ ನಿರ್ಣಯವನ್ನು ತಿಳಿಯಲು ಉಪಯುಕ್ತವಾಗಿರ್ತಕ್ಕಂಥ ಒಂದು ಆ ಒಂದು ಶಬ್ದಮಣಿ ದರ್ಪಣದಲ್ಲಿರ್ತಕ್ಕಂಥ ಒಂದು ಖಂಡ ಅಥವಾ ಭಾಗ ಅಂತ ಹೇಳ್ಬೋದು. ಇನ್ನು ಶಬ್ದಮಣಿ ದರ್ಪಣ ವ್ಯಾಕರಣ ಗ್ರಂಥದ ಎಲ್ಲ ವ್ಯಾಕರಣ ಸೂತ್ರಗಳು ಈ ಸಾಹಿತ್ಯ ಪ್ರಕಾರದಲ್ಲಿದ್ದಾವೆ. ಯಾವ ಒಂದು ಸಾಹಿತ್ಯ ಪ್ರಕಾರದಲ್ಲಿದ್ದಾವೆ ಅಂದರೆ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಕಂದ ಪದ್ಯದ ಒಂದು ಪ್ರಕಾರದಲ್ಲಿ ಇರ್ತಕ್ಕಂಥದ್ದು. ಇನ್ನು ಶಬ್ದಮಣಿ ದರ್ಪಣ ವ್ಯಾಕರಣ ಗ್ರಂಥದಲ್ಲಿರುವ ಒಟ್ಟು ಸೂತ್ರಗಳ ಸಂಖ್ಯೆ 322 ಸೂತ್ರಗಳಿದ್ದಾವೆ ನೋಡಿ. ಈಗ ಕ್ರಿಸ್ತಶಕ ಸುಮಾರು 1604ರಲ್ಲಿ ಭಟ್ಟಾಳಂಕ ದೇವನ ರಚಿಸಿದಂತಹ ಕನ್ನಡ ವ್ಯಾಕರಣ ಗ್ರಂಥ ಯಾವುದಂದರೆ ಶಬ್ದಾನುಶಾಸನ. ಶಬ್ದಾನುಶಾಸನ ಅಂತಕ್ಕಂಥದ್ದು 1604ರಲ್ಲಿದ್ದ ಭಟ್ಟಾಳಂಕ ದೇವನು ರಚಿಸಿರ್ತಕ್ಕಂಥ ಒಂದು ಕನ್ನಡ ವ್ಯಾಕರಣ ಗ್ರಂಥ ಅಂತಕ್ಕಂಥ ತಮಗೆ ಗೊತ್ತಿರಲಿ. ಇನ್ನು ಕನ್ನಡ ವ್ಯಾಕರಣ ಗ್ರಂಥ ಶಬ್ದಾನುಶಾಸನ ಯಾವ ಭಾಷೆಯಲ್ಲಿದೆ ಅಂದರೆ ಆ ಸಂಸ್ಕೃತ ಭಾಷೆಯಲ್ಲಿದೆ. ಭಟ್ಟಾಳಂಕ ದೇವನ ಗುರುಗಳಾಗಿದ್ದವರು ಯಾರಂದರೆ ಅಕಳಂಕ ದೇವ ಅಂತಕ್ಕಂಥ ಒಬ್ಬ ಗುರುಗಳು. ಭಟ್ಟಾಳಂಕ ಒಬ್ಬ ಅತ್ಯಂತ ಸುಪ್ರಸಿದ್ಧವಾಗಿರ್ತಕ್ಕಂಥ ಕನ್ನಡ ವ್ಯಾಕರಣಕರ್ತರು ಆಗಿರ್ತಕ್ಕಂಥ ಅಕಳಂಕ ದೇವ ಅಂತಕ್ಕಂಥ ಒಬ್ಬ ಗುರು ಯಾರಿಗಿದ್ರಂದರೆ ಭಟ್ಟಾಳಂಕ ದೇವನಿಗೆ ಇದ್ದರು ಅಂತಕ್ಕಂಥದ್ದು. ಇನ್ನು ಅಷ್ಟಾಧ್ಯಾಯಿ ಎಂಬ ವ್ಯಾಕರಣ ಗ್ರಂಥವನ್ನು ರಚಿಸಿದವರು ಪಾಣಿನಿ. ಇದಂತೂ ಭಾಳಷ್ಟು ಬಾರಿ GKಯಲ್ಲೂ ಬರುತ್ತೆ ಮತ್ತು ಹಿಸ್ಟ್ರಿಯಲ್ಲೂ ಕೂಡ ಈ ಒಂದು ಪ್ರಶ್ನೆ ಬರುತ್ತೆ ಅಂತಕ್ಕಂಥದ್ದು. ಇನ್ನು ಮಹಾಭಾಷ್ಯ ಎಂಬ ವ್ಯಾಕರಣ ಗ್ರಂಥವನ್ನು ಬರೆದವರು ಪತಂಜಲಿ ಮಹರ್ಷಿಯವರು. ಏನು ಮಾಡ್ತಾರೆ ಅಂದರೆ ಮಹಾಭಾಷ್ಯ ಅಂತಕ್ಕಂಥ ಒಂದು ಗ್ರಂಥವನ್ನು ಬರೀತಾರೆ ಅಂತಕ್ಕಂಥದ್ದು. ಈಗ ನಾವು ಆ ಒಂದು ಗ್ರಂಥಗಳ ಬಗ್ಗೆ ನೋಡ್ತಾ ಬಂದ್ವಿ. ಇವಾಗ ನಾವು ಮೇನ್ ಟಾಪಿಕ್ಸ್ಗಳಿಗೆ ಬಂದ್ವಿ. ಮೇನ್ ಟಾಪಿಕ್ಸ್ಗಳ ಒಂದು ಮೂಲಕ ಏನು ಮಾಡ್ತಾ ಹೋಗೋಣ ಅಂದರೆ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಕನ್ನಡ ವರ್ಣಮಾಲೆಯರು ಒಟ್ಟು ಅಕ್ಷರಗಳು 49. ಕನ್ನಡದಲ್ಲಿ ಹುಟ್ಟಿದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಉತ್ತರ ಗೊತ್ತು, ಓಕೆನಾ? ಇನ್ನು ಕನ್ನಡ ವರ್ಣಮಾಲೆಯನ್ನು 3 ಗುಂಪುಗಳಾಗಿ ವರ್ಗೀಕರಿಸಲಾಗಿದ್ದು ಅವು ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು ಮತ್ತು ಯೋಗವಾಹಕಗಳು. ಸ್ವರಗಳೆಷ್ಟಿದ್ದಾವೆ, ವ್ಯಂಜನಗಳೆಷ್ಟಿದ್ದಾವೆ, ಯೋಗವಾಹಕಗಳು ಎಷ್ಟಿದ್ದಾವೆ ಅಂತಕ್ಕಂಥದ್ದನ್ನು ಕಾಮೆಂಟ್ ಮೂಲಕ ಕಮೆಂಟ್ ಮಾಡಿ. ಇನ್ನು ಕನ್ನಡ ವರ್ಣಮಾಲೆಯಿರುವ ಸ್ವರಾಕ್ಷರಗಳ ಸಂಖ್ಯೆ 13, ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಾಕ್ಷರಗಳ ಸಂಖ್ಯೆ 34, ಕನ್ನಡ ವರ್ಣಮಾಲೆಯಲ್ಲಿರುವ ಯೋಗವಾಹಕಗಳ ಸಂಖ್ಯೆ 2 ಅಂತಕ್ಕಂಥದ್ದು ತಮಗೆ ಈಗಾಗಲೇ ಗೊತ್ತಿರತಕ್ಕಂಥದ್ದು. ಇನ್ನು ಕನ್ನಡ ವರ್ಣಮಾಲೆಯ ಸ್ವರಗಳಲ್ಲಿ 2 ವಿಧಗಳಿದೆ. ಯಾವ್ಯಾವ 2 ಸ್ವರಗಳಂದರೆ ಒಂದು ಹ್ರಸ್ವ ಸ್ವರ, ಇನ್ನೊಂದು ದೀರ್ಘ ಸ್ವರ ಅಂತಕ್ಕಂಥದ್ದು. ನೀವು ಏನು ಮಾಡ್ತಾ ಹೋಗಿ ಅಂದರೆ ಕನ್ನಡ ವರ್ಣಮಾಲೆ ಅಂತ ಹೆಡ್ಡಿಂಗ್ ಹಾಕಿಬಿಟ್ಟು ಕನ್ನಡ ವರ್ಣಮಾಲೆ ಒಟ್ಟು 49 ಅಕ್ಷರಗಳಿವೆ. ಆಮೇಲೆ ಆ 3 ಪ್ರಕಾರಗಳಿದ್ದಾವೆ. ಅವು ಯಾವ್ಯಾವ 3 ಪ್ರಕಾರಗಳಂತಕ್ಕಂಥದ್ದು ಬರಿತಾ ಹೋಗಿ. ಆ 3 ಪ್ರಕಾರಗಳಲ್ಲಿ ಆ ಸ್ವರಗಳಲ್ಲಿ ಎಷ್ಟು ಪ್ರಕಾರಗಳು ಬರ್ತಾ ಹೋಗ್ತವೆ, ಆಮೇಲೆ ಸ್ವರಗಳಲ್ಲಿ ಸ್ವರಗಳು ಎಷ್ಟು ಅಂತಕ್ಕಂಥ ಈ ರೀತಿ ಏನು ಮಾಡಿ ಅಂದರೆ ಮ್ಯಾಪ್ ಮೂಲಕ ಏನು ಮಾಡಿ ಅಂದರೆ ನೀವು ಮ್ಯಾಪ್ ಮೂಲಕ ಬರಿತಾ ಹೋಗೋದ್ರ ಮೂಲಕ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು PDF ಮನ್ನಲ್ಲಿ ಏನು ವಿಷಯಾಂಶ ಇದೆ ಅದೆಲ್ಲವೂ ಕೂಡ ತಮಗೆ ಒಂದೇ ಒಂದು ಪೇಜ್ನಲ್ಲಿ ಬರ್ತಕ್ಕಂಥ ಒಂದು ಮಾಹಿತಿ ತಮಗೆ ಗೊತ್ತಿರಲಿ, ಓಕೆನಾ?
ಇನ್ನು ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ 25 ಇದ್ದಾವೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ 9. ಒಂದು ಅವರ್ಗೀಯ ವ್ಯಂಜನಗಳಿದ್ದಾವೆ. ಅವರ್ಗೀಯ ವ್ಯಂಜನಗಳೆಂದರೆ ಯ, ರ, ಲ, ವ, ಶ, ಶ, ಸ, ಹ, ಳ ಅಂತಕ್ಕಂಥ ಒಟ್ಟು 9 ಏನಿದಾವೆ ಅಂದರೆ ಅವರ್ಗೀಯ ವ್ಯಂಜನಗಳಿದ್ದಾವೆ. ಇನ್ನು ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪಪ್ರಾಣಗಳ ಸಂಖ್ಯೆ 10, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಗಳ ಸಂಖ್ಯೆ 10, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕಗಳ ಸಂಖ್ಯೆ 5. ನಾನು ಏನಕ್ಕೆ ನಿಮಗೆ ಕಂಪ್ಲೀಟಾಗಿ ಬಿಡಿಸಿ ಓದ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರಿಗೆ ಒಂದು ಏನು ಮಾಡ್ತಾ ಇದ್ದಾರೆ ಅಂದರೆ ಕಂಪ್ಲೀಟಾಗಿ ಅದನ್ನು ಕೇಳ್ತಾನೆ ಏನು ಮಾಡ್ತಾಯಿದ್ದಾರೆ ಅಭ್ಯಾಸ ಮಾಡುವಂಥವರು ಕೂಡ ಇರೋದರಿಂದ ನಾನು ಪ್ರತಿಯೊಂದನ್ನು ಕೂಡ ಓದಿ ಹೇಳ್ತಾ ಇದ್ದೀನಿ. ಇವಾಗ ನಾನು ಡೈರೆಕ್ಟಾಗಿ ಹೇಳ್ಬೋದಾಗಿತ್ತು, ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪ ಪ್ರಾಣಗಳ ಸಂಖ್ಯೆ 10, ಮಹಾಪ್ರಾಣಗಳ ಸಂಖ್ಯೆ 10, ಅನುನಾಸಿಕಗಳ ಸಂಖ್ಯೆ 5 ಅಂತ ಹೇಳ್ಬೋದು. ಬಟ್ ಕೇಳುಗರಿಗೂ ಕೂಡ ಏನು ಮಾಡಬೇಕಂದ್ರೆ ಒಂದು ಹಿತವಾಗಿ ಅನಿಸ್ಬೇಕು. ಹಾಗಾಗಿ ಕೂಡ ನಾನು ಆ ಒಂದು ಏನು ಟೈಪ್ ಮಾಡಿ ಏನು PDFನಲ್ಲಿ ಇದೆಯೋ ಅದನ್ನೆಲ್ಲವನ್ನು ಕೂಡ ತಮಗೆ ಓದಿನ ಮೂಲಕ ಅದನ್ನು ತಿಳಿಸುವಂಥ ಪ್ರಯತ್ನ. ಹಾಗಾಗಿ ಇಲ್ಲಿ ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳು ಯಾವುದಂದರೆ ಗುಣಿತಾಕ್ಷರಗಳು. ವ್ಯಂಜನಗಳಿಗೆ ಸ್ವರಗಳು ಸೇರಿ ಏನಾಗ್ತವೆ ಅಂದರೆ ಆ ಗುಣಿತಾಕ್ಷರ ಅಂತಕ್ಕಂಥದ್ದು. ಇದನ್ನು ನೀವು ಏನು ಮಾಡಿ ಅಂದರೆ ಒಂದು ಕೋಡ್ ಮೂಲಕ ಕೂಡ ಏನು ಮಾಡ್ಬೇಕಂದ್ರೆ ನೆನಪಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗಿರುತ್ತೆ. ಯಾವ ಕೋಡ್ ಅಂದರೆ ಇಲ್ಲಿ ವ್ಯಂಜನಗಳಿಗೆ ಸ್ವರಗಳು ಸೇರಿ ಏನಾಗ್ತವೆ ಅಂದರೆ ಗುಣಿತಾಕ್ಷರಗಳು ಅಂದರೆ VSG ಅಂತಕ್ಕಂಥ ಒಂದು ಕೋಡ್. VSG ಅಂದರೆ ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನು ಗುಣಿತಾಕ್ಷರಗಳಂತ ಕರಿತೀವಿ. ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಸ್ವರಗಳು ಅಂತ ಹೇಳಿಬಿಟ್ಟು ನಾವೇನು ಮಾಡ್ತೀವಿ, ಕರಿತೀವಿ ಅಂತಕ್ಕಂಥದ್ದು. ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ವ್ಯಂಜನಗಳಂತ ಕರಿತೀವಿ. ಸ್ವರಗಳ ಮುಂದೆ ಬರೆದು ಉಚ್ಚಾರ ಮಾಡಲಾಗುವ ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಯೋಗವಾಹಕಗಳಂತ ಕರಿತೀವಿ. ಯೋಗವಾಹಕಗಳು ಎಷ್ಟಿದ್ದಾವೆ? ಎರಡಿದ್ದಾವೆ. ಯಾವ್ಯಾವ ಇದ್ದಾವೆ? ಒಂದು ಅಂ, ಇನ್ನೊಂದು ಅಹ ಅಂತಕ್ಕಂಥ ಎರಡು ಯೋಗವಾಹಕಗಳಿದ್ದಾವೆ. ಇಲ್ಲಿ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನು ಹ್ರಸ್ವಸ್ವರಗಳು ಎಂದು ಕರೆದರೆ, ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನು ದೀರ್ಘಸ್ವರಗಳೆಂದು ಕರೆಯುತ್ತೇವೆ. ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅಥವಾ ಸ್ವರಗಳನ್ನು ಪ್ಲುತ ಸ್ವರಗಳು ಅಂತ ಕರಿತೀವಿ. ಇನ್ನು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 6 ಹ್ರಸ್ವಸ್ವರಗಳಿದ್ದಾವೆ. ಯಾವ ಯಾವ ಒಂದು ಹ್ರಸ್ವಸ್ವರಗಳಿದ್ದಾವೆ ಅಂದರೆ ಅ, ಇ, ಉ, ರು, ಎ ಮತ್ತು ವ ಅಂತಕ್ಕಂತಹ ಒಟ್ಟು 6 ಹ್ರಸ್ವಸ್ವರಗಳಿದ್ದಾವೆ. ಕನ್ನಡ ವರ್ಣಮಾಲೆಯಲ್ಲಿ 7 ದೀರ್ಘಸ್ವರಗಳಿದ್ದಾವೆ. ಯಾವ್ಯಾವ ದೀರ್ಘಸ್ವರಗಳು 7 ಇದ್ದಾವೆ ಅಂದರೆ ಆ, ಇ, ಉ, ಎ, I, O, ಔ ಅಂತಕ್ಕಂಥ ಒಟ್ಟು ಏನಿದಾವೆ ಅಂದರೆ 7 ದೀರ್ಘಸ್ವರಗಳು ಇದ್ದಾವೆ ಅಂತಕ್ಕಂಥದ್ದು ತಮಗೆ ಗೊತ್ತಿರಲಿ.
ಈಗ ನಾವು ಹ್ರಸ್ವಸ್ವರ ಎಷ್ಟು, ದೀರ್ಘಸ್ವರ ಇದೆ ಅಂತ ಕೇಳಿದ್ವಿ. ಯಾವ ಯಾವ ಒಂದು ಹ್ರಸ್ವಸ್ವರ ಆಗಿರ್ಬೋದು, ದೀರ್ಘಸ್ವರ ಆಗಿರ್ಬೋದು, ವ್ಯಂಜನಗಳಾಗಿರ್ಬೋದು, ಯಾವ್ಯಾವ ಒಂದು ಸ್ಥಳದಿಂದ ಹುಟ್ಟುತ್ತವೆ, ಆ ಒಂದು ಸ್ಥಳದಿಂದ ಹುಟ್ಟಿದಾಗ ಆ ಒಂದು ಯಾವ ಒಂದು ಸಹಾಯದಿಂದ ಹುಟ್ಟುತ್ತೆ, ಅದಕ್ಕೆ ಯಾವ ಒಂದು ಹೆಸರು ಇಟ್ಟಿದ್ದಾರೆ ಅಂತಕ್ಕಂಥದ್ದು ನೋಡೋಣ. ಇಲ್ಲಿ ವರ್ಗೀಯ ವ್ಯಂಜನಗಳ ಪ್ರವರ್ಗದ ಅಕ್ಷರಗಳು ಹುಟ್ಟುವುದು ಆ ಒಂದು ತುಟಿಗಳ ಒಂದು ಸಹಾಯದಿಂದ, ನಮ್ಮ ಒಂದು ತುಟಿಗಳ ಸಹಾಯದಿಂದ ವರ್ಗೀಯ ವ್ಯಂಜನಗಳು ಒಂದು ಪ ವರ್ಗದ ಅಕ್ಷರಗಳು ಹುಟ್ಟುತ್ತವೆ. ಯಾವುದಂದರೆ ಪ ಪ ಬ ಬ ಮ ಅಂತಕ್ಕಂಥ ಏನು ಐದು ಒಂದು ಅಕ್ಷರಗಳಿದ್ದಾವೆ, ಅವೇನು ಮಾಡ್ತವೆ ಅಂದರೆ ನಮ್ಮ ತುಟಿಗಳ ಮೂಲಕ ಹುಟ್ಟುತ್ತವೆ. ಹಾಗಾಗಿ ಅವಿಗೆ ಆ ತುಟಿಗಳ ಒಂದು ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಂತ ಕರಿತೀವಿ. ಈಗ ಕಂಠ, ಕಂಠ ಅಂದರೆ ನಮ್ಮ ಒಂದು ಗಂಟಲು, ಗಂಟಲಿನ ಮೂಲಕ ಹುಟ್ಟುವಂಥ ಅಕ್ಷರಗಳನ್ನು ಕಂಠಾಕ್ಷರಗಳು ಅಂತ ಕರಿತೀವಿ. ಇನ್ನು ಕಂಠದಲ್ಲಿ ಹುಟ್ಟುವ ಅಕ್ಷರಗಳು ಇವು ಯಾವ್ಯಾವ ಒಂದು ಕಂಠದ ಮೂಲಕ ಹುಟ್ಟುತ್ತವೆ, ನಮ್ಮ ಒಂದು ಧ್ವನಿಪೆಟ್ಟಿಗೆ ಮೂಲಕ, ನಮ್ಮ ಗಂಟಲಿನ ಮೂಲಕ ಹುಟ್ಟುತ್ತವೆ ಅಂದರೆ ಅ, ಆ, ಖ, ಖ, ಗ, ಘ, ಞ, ಹ ಮತ್ತು ವಿಸರ್ಗ ಅಂ, ಅಂ ಅಂತ ನಾವು ಅಂತೀವಿ ನೋಡಿ. ಅಂ ಅಂ ಕೂಡ ಏನಂದರೆ ಅದು ಕೂಡ ಒಂದು ಕಂಠಾಕ್ಷರ ಆಗುತ್ತೆ. ಈ ರೀತಿಯಾಗಿ ಇಷ್ಟು ಅಕ್ಷರಗಳು ಕಂಠಾಕ್ಷರಗಳ ಒಂದು ಆ ಗುಂಪಿಗೆ ಬರ್ತವೆ ಅಂತಕ್ಕಂಥದ್ದು. ಇನ್ನು ತಾಲುವಿನ, ತಾಲುವಿನ ಅಂದರೆ ದವಡೆ, ನಮ್ಮ ಹಲ್ಲಿನ ದವಡೆಯ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಹೀಗೆಂದು ಕರೀತಾರೆ. ಏನಂತ ಕರೀತಾರೆ ಅಂದರೆ ತಾಲ್ವ್ಯಕ್ಷರಗಳು ಅಂತ ಕರೀತಾರೆ. ಇನ್ನು ಈ ಅಕ್ಷರಗಳು ತಾಲುವಿನ ಸಹಾಯದಿಂದ ಹುಟ್ಟುತ್ತವೆ. ಯಾವ್ಯಾವ ಅಕ್ಷರಗಳು ತಮ್ಮ ಒಂದು ಆ ದವಡೆಯ ಮೂಲಕ ಹುಟ್ಟುತ್ತವೆ ಅಂದರೆ ಇ, ಈ, ಛ, ಛ, ಜ, ಜ, ಞ, ಯ ಮತ್ತು ಶ ಅಂತಕ್ಕಂಥ ಒಂದು ಅಕ್ಷರಗಳು ಏನು ಮಾಡ್ತವೆ ಅಂದರೆ ನಮ್ಮ ತಾಲುವಿನ ಅಂದರೆ ನಮ್ಮ ಒಂದು ದವಡೆಯ ಮೂಲಕ ಈ ಒಂದು ಅಕ್ಷರಗಳು ಹುಟ್ಟುತ್ತವೆ ಅಂತಕ್ಕಂಥದ್ದು. ಹಾಗಾಗಿ ಯಾವ ಒಂದು ಅಕ್ಷರ ಯಾವ ಒಂದು ಸ್ಥಾನದಿಂದ ಹುಟ್ಟುವುದಿಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ ಬಹುಶಃ ಎಕ್ಸಾಮ್ನಲ್ಲಿ ಬರ್ಬೋದು. ಹಾಗಾಗಿ ಯಾವ ಅಕ್ಷರ ಯಾವ ಒಂದು ಸ್ಥಳದಿಂದ ಹುಟ್ಟುತ್ತದೆ ಅಥವಾ ಆ ಒಂದು ಸ್ಥಳದಿಂದ ಉಚ್ಚರಿಸಲ್ಪಡುತ್ತದೆ ಅಂತಕ್ಕಂಥದ್ದು ತಾವು ಗೊತ್ತು ಮಾಡ್ಕೊಂಡಿದ್ದೆ ಆದಲ್ಲಿ ಯಾವುದೇ ಒಂದು ಪ್ರಶ್ನೆ ಈ ಒಂದು ವಿಭಾಗದಿಂದ ಬಂದರೆ ಅದಕ್ಕೆ ಉತ್ತರಿಸಲಿಕ್ಕೆ ತಾವು ಏನಿರುತ್ತೆ ಅರ್ಹರಿರ್ತೀರಿ ಅಂತಕ್ಕಂಥದ್ದನ್ನು ಹೇಳ್ತಾ, ಇಲ್ಲಿ ನಾಲಿಗೆಯ ಮೇಲ್ಭಾಗದಲ್ಲಿರುವ ಮೂರ್ಧನ್ಯವೆಂಬುದರ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಹೀಗೆಂದು ಕರೀತಾರೆ. ಏನಂತ ಕರೀತಾರೆ ಅಂದರೆ ಮೂರ್ಧನ್ಯ ಅಂದರೆ ನಾಲಿಗೆಯ ಮೇಲ್ಭಾಗದ ಅಕ್ಷರ, ಇದಕ್ಕೆ ಮೂರ್ಧನ್ಯಾಕ್ಷರಗಳು ಅಂತ ಏನು ಮಾಡ್ತಾರೆ ಅಂದರೆ ಕರೀತಾರೆ. ಈಗ ಮೂರ್ಧದ ಸಹಾಯದಿಂದ ಹುಟ್ಟುವ ಅಕ್ಷರಗಳು ಯಾವ್ಯಾವ ಇದಾವೆ ಅಂದರೆ ರು, ಟ, ಠ, ಡ, ಡ, ಣ, ರ ಮತ್ತು ಶ ಅಂತಕ್ಕಂಥ ಮೂರ್ಧನ್ಯದ ಒಂದು ಸಹಾಯದಿಂದ ಹುಟ್ಟುವ ಅಕ್ಷರಗಳು. ಹಾಗಾಗಿ ಇವುಗಳಿಗೆ ಮೂರ್ಧನ್ಯಾಕ್ಷರಗಳು ಅಂತ ಕೂಡ ಕರೀತಾರೆ. ಇನ್ನು ದಂತ, ದಂತ ಅಂದರೆ ಹಲ್ಲುಗಳು, ಹಲ್ಲುಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಹೀಗೆಂದು ಕರೀತಾರೆ. ಯಾವುದಂದರೆ ದಂತಾಕ್ಷರಗಳು ಅಂತ ಕರೀತಾರೆ. ದಂತದ ಸಹಾಯದಿಂದ ಹುಟ್ಟುವ ಅಕ್ಷರಗಳು ಯಾವ್ಯಾವ ಇದಾವೆ ಅಂದರೆ ಥ, ಥ, the, the, ನ, ಲ ಮತ್ತು ಶ. ಷಟ್ಕೋನದ ಒಂದು ಶ, ಆ ಷಟ್ಕೋನ ಶ ಕೂಡ ಏನು ಮಾಡ್ತದೆ ಅಂದರೆ ನಮ್ಮ ಒಂದು ಹಲ್ಲಿನ ಮುಖಾಂತರ ಹುಟ್ಟುವಂಥ ಒಂದು ಅಕ್ಷರ ಆಗಿದೆ. ಇನ್ನು ಓಷ್ಟ್ಯ, ಓಷ್ಟ್ಯ ಅಂದರೆ ತುಟಿ.
ತುಟಿಯ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಹೀಗೆ ಅಂತ ಕರೀತಾರೆ. ಇವುಗಳಿಗೆ ಓಷ್ಠ್ಯಾಕ್ಷರಗಳು ಅಂತ ಕರೀತಾರೆ. ಇನ್ನು ತುಟಿಯ ಸಹಾಯದಿಂದ ಹುಟ್ಟುವ ಅಕ್ಷರಗಳು ಯಾವ್ಯಾವ ಇದ್ದಾವೆ? ಉ, ಊ, ಫ, ಫ, ಬ, ಬ ಮತ್ತು ಮ ಅಂತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಈ ಒಂದು ಶಬ್ದಗಳು ಏನು ಮಾಡ್ತಾವಂದರೆ ಒಂದು ಅಕ್ಷರಗಳು ನಮ್ಮ ಒಂದು ತುಟಿಯ ಸಹಾಯದಿಂದ ಹುಟ್ಟುತ್ತವೆ ಅಂತಕ್ಕಂಥದ್ದು. ಇನ್ನು ನಾಸಿಕ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳು ಅಂತ ಕರೀತಾರೆ. ಹಾಗಾದರೆ ನಾಸಿಕ ಸಹಾಯದಿಂದ ಹುಟ್ಟುವ ಅಕ್ಷರಗಳು ಯಾವ್ಯಾವ ಇದಾವೆ ಅಂದರೆ ಯ, ಯ, ನ, ನ, ಮ ಅಂತಕ್ಕಂತಹ ಒಂದು ಕಂಬ ಸಾಲಿನ ಕೊನೆಯ ಒಂದು ಕಂಬ ಸಾಲಿನ ಒಂದು ಗುಂಪು ಅಂತ ಹೇಳ್ಬೋದು ಇದಕ್ಕೆ. ಯ, ನ, ಣ, ಮ ಅಂತಕ್ಕಂಥ ಒಂದು ಅಕ್ಷರಗಳು. ಈ ರೀತಿಯಾಗಿ ಕಂಠ ಹಾಗೂ ತಾಲುಗಳ ಎರಡೂಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಕಂಠ ತಾಲು ಅಕ್ಷರಗಳು ಕೂಡ ಅಂತ ಕರೀತಾರೆ. ಅದೇ ರೀತಿ ಕಂಠ ಮತ್ತು ಮೂರ್ಧನ್ಯಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಕಂಠ ಮೂರ್ಧನ್ಯ ಅಕ್ಷರಗಳು ಅಂತ ಕರೀತಾರೆ. ಕಂಠ ಹಾಗೂ ಓಷ್ಠದ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಕಂಠೋಷ್ಠಕ್ಷರಗಳು ಅಂತ ಕೂಡ ಕರೀತಾರೆ. ಈ ರೀತಿಯಾಗಿ ಕಂಠ ತಾಲು ಅಕ್ಷರಗಳು ಯಾವುವು, ಕಂಠೋಷ್ಠಕ್ಷರಗಳು ಯಾವುವು, ಆಮೇಲೆ ಕಂಠ ಮೂರ್ಧನ್ಯಾಕ್ಷರಗಳು ಯಾವುವು, ಕಂಠ ದಂತಾಕ್ಷರಗಳು ಯಾವುವು ಅಥವಾ ತಾಲುವ್ಯ ದಂತಾಕ್ಷರಗಳು ಯಾವುವು ಅಂತಕ್ಕಂಥದ್ದನ್ನು ಮತ್ತೆ ನಾವು ನೋಡ್ತಾ ಹೋಗೋಣ. ಓಕೆನಾ? ಈಗ ನಾವು ಒಂದನೇ ಒಂದು ಅಧ್ಯಾಯವಾಗಿರ್ತಕ್ಕಂತಹ ವ್ಯಾಕರಣ ಅಂದರೆ ಒಂದು ಅಕ್ಷರಗಳು ಅಂದರೆ ಅಕ್ಷರಗಳು 49 ಇದ್ದಾವೆ. ಅದರಲ್ಲಿ ಎಷ್ಟು ವಿಧಗಳಿದ್ದಾವೆ, ಆ ಸ್ವರಗಳೆಷ್ಟು, ವ್ಯಂಜನಗಳೆಷ್ಟು, ಯೋಗವಾಹಕಗಳೆಷ್ಟು, ಸ್ವರಗಳಲ್ಲಿ ಎಷ್ಟು ವಿಧಗಳು, ವ್ಯಂಜನಗಳಲ್ಲಿ ಎಷ್ಟು ವಿಧಗಳು, ಆಮೇಲೆ ಯಾವ ಅಕ್ಷರಗಳು ಯಾವ ಒಂದು ಸ್ಥಾನದಿಂದ ಹುಟ್ಟುತ್ತವೆ ಅಂತಕ್ಕಂಥದ್ದನ್ನು ನಾವು ಈ ಒಂದು ತರಗತಿಯಲ್ಲಿ ನೋಡಿದ್ವಿ. ಇವಾಗ ನಾವು ಆ ಒಂದು ಮುಂದಿನ ಒಂದು ವಿಡಿಯೋ ಅಥವಾ ಮುಂದಿನ ಒಂದು ಸೆಷನ್ ತರಗತಿಯಲ್ಲಿ ಏನು ನೋಡ್ತಾ ಹೋಗೋಣ, ಆ ಸಂಧಿಗಳಿಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಸಂಧಿಗಳ ಒಂದು ಪ್ಯಾಕೇಜನ್ನು ನಿಮಗೆ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಏನು ಮಾಡಿ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ನಮ್ಮ ಒಂದು ಆರಂಭದ ಒಂದು ವರ್ಣಮಾಲೆ ಅಂದರೆ ಅಕ್ಷರಗಳು ಅಂತಕ್ಕಂಥ ಒಂದು ಟಾಪಿಕನ್ನು ಮುಗಿಸ್ತಾ ಮುಂದಿನ ಒಂದು ಸಂಧಿಗಳು ಅಂತ ಬರ್ತದೆ, ಒಂದು ಸಮಾಸ ಅಂತ ಬರುತ್ತೆ, ನಂತರ ಅವ್ಯಯಗಳು, ಈ ರೀತಿ ಹತ್ತು ಹಲವು ಎಲ್ಲ ಕನ್ನಡದ ಎಲ್ಲ ಟಾಪಿಕ್ಸ್ಗಳನ್ನು ತಮಗೆ ಮುಗಿಸಿಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರೂ ಕೂಡ ನಮ್ಮ ಒಂದು ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಹಲವು ಒಂದು ಎಕ್ಸಾಮ್ಗಳ ಒಂದು ಕಾಲ್ಫಾರ್ಮ್ ಆಗಿದೆ. ಹಾಗಾಗಿ ಆ ಎಲ್ಲ ಒಂದು ಎಕ್ಸಾಮ್ಗಳಿಗೆ ತಮ್ಮ ಒಂದು ತಯಾರಿ ಅತ್ಯಂತ ಮಹತ್ವದ್ದು. ಅದರಲ್ಲಿ ವಿಶೇಷವಾಗಿ ಕನ್ನಡ ವಿಷಯದ ಒಂದು ಏನು ತಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅಧ್ಯಯನ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಒಂದು ವಿಶೇಷವಾಗಿರ್ತಕ್ಕಂಥ ಅಧ್ಯಯನ ಸಾಮಗ್ರಿ ಆಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ವಿಡಿಯೋಗಳನ್ನು ಬಳಸ್ಬೋದು. ಈಗಾಗಲೇ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ವಿಡಿಯೋಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಈಗಾಗಲೇ ನಮ್ಮ ಒಂದು ಟೀಮ್ ವತಿಯಿಂದ ಮಾಡಲಾಗಿದೆ. ಆ ಒಂದು ತರಗತಿಗಳು ಕೂಡ ತಾವು ಕೇಳಲಿಕ್ಕೆ ತಮಗೆ ಸಾಧ್ಯ ಆಗಿರಬೇಕು ಅಂತ ಹೇಳ್ತಾ ಮುಂದಿನ ಒಂದು ಸಂಧಿ ಅಥವಾ ಸಮಾಸದ ಸಂಬಂಧಪಟ್ಟ ಹಾಗೆ ಯಾವ ಒಂದು ವಿಡಿಯೋ ಬೇಕು ಅಂತಕ್ಕಂಥದ್ದನ್ನು ಕೂಡ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಆ ಒಂದು ಟಾಪಿಕದ ಒಂದು ಆಧಾರದ ಮೇಲೆ ನಾವು ಏನು ಮಾಡ್ತಾವೆ ಅಂದರೆ ಆ ಒಂದು ವಿಡಿಯೋನ ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾ ಮುಂದಿನ ಒಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.